ಜನವರಿ 19ರಂದು ನಡೆದ ವೀರಶೈವ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿ ಆರ್ lokesh, ಉಪಾಧ್ಯಕ್ಷರಾಗಿ ವಿ ಜೆ ರಾಜೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಿರ್ದೇಶಕರಾಗಿ ಗಿರೀಶ್ ಬಿಸಿ, ಮಂಜುನಾಥ, ಕಿಶಾನ್, ಮಲ್ಲಿಕಾರ್ಜುನ, ದರ್ಶನ್, ಮೋಹನ್, ವೀರೇಶ್, ಸುಶೀಲಮ್ಮ, ಪವಿತ್ರ, ಗಂಗಾಧರ್ ಅವರು ಆಯ್ಕೆಯಾಗಿದ್ದಾರೆ. ಸಂಘಕ್ಕೆ ನೂತನವಾಗಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ lokesh ಮತ್ತು ರಾಜೇಶ್ ಅವರಿಗೆ ಆಡಳಿತ ಮಂಡಳಿಯ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಕಂಗ್ರ್ಯಾಚುಲೇಷನ್. ನಿಂತ್ಕೊಳ್ಳಿ ಎಲ್ಲರೂ ಹಂಗೆ. ಒಳ್ಳೇದಾಗಲಿ.
Congrats sir.
ಹಾಗೆ ನಿಂತ್ಕೊಳ್ಳಿ.
ನೂತನವಾಗಿ ವೀರಶೈವ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಬಿ ಆರ್ lokesh ಅವರು ಮಾತನಾಡಿ, ನನಗೆ ಸಿಕ್ಕಿರುವುದು ಅಧಿಕಾರ ಎಂದು ಭಾವಿಸದೆ ಸಂಘ ಅಭಿವೃದ್ಧಿಯಾಗುವುದರ ಜೊತೆಗೆ ಷೇರುದಾರರಿಗೆ ನೆರವಾಗುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತೇನೆ ಎಂದರು.
ನನ್ನ ಹೆಸರು lokesh. ನಿಮ್ಮ ಹೆಸರು ಹೇಳ್ತೀರಾ?
ನನ್ನ ಹೆಸರು lokesh ಅಂತ, ಬಿ ಆರ್ lokesh. ನಾನು ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದೀನಿ. ನಾನು ಈ ದಿನ ವೀರಶೈವ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ ನೇಮಕ ಮಾಡಿದರು. ನನ್ನ ಸಮಾಜದ ಗಣ್ಯರೆಲ್ಲ ಸೇರಿ ಒಂದು ಯುನಾನಿಮಸ್ ಆಗಿ ಒಂದು ಆಯ್ಕೆ ಮಾಡಿದರು. ಇದು 2012ರಿಂದ ಪ್ರಾರಂಭ ಆಗಿರ್ತಕ್ಕಂಥ ಸೊಸೈಟಿ. ಈ ಸೊಸೈಟಿ ತುಂಬ ಉತ್ತಮವಾಗಿ ನಡೀತಾಯಿತ್ತು. ನಡುವೆ ಕಾರಣಾಂತರದಿಂದ ಸ್ವಲ್ಪ ಅಡಚಣೆಗಳು ಆಯಿತು. ಮತ್ತು ಈ ಬಾರಿ ಎಲೆಕ್ಷನ್ಗೆ ಅಂತ ಹೋದಾಗ ಎಲೆಕ್ಷನ್ ಬೇಡ, ಎಲೆಕ್ಷನಲ್ಲಿ ಗುಂಪು ಘರ್ಷಣೆ ಸರ್ ಮತ್ತು ಆಗುತ್ತೆ ಅಂದ್ಬಿಟ್ಟು ಎಲೆಕ್ಷನ್ ಕೊಟ್ಟಿದ್ರು ಕೂಡ 12 ಜನ ಡೈರೆಕ್ಟರ್ಗಳನ್ನು ಅವರೇ ಸಮಾಜದ ಹಿರಿಯರು ಗಣ್ಯರೆಲ್ಲ ಸೇರಿ ಒಂದು ನಿರ್ಧಾರ ಮಾಡಿ ಆಯ್ಕೆ ಮಾಡಿದ್ರು. ಈ ದಿನ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಈ ದಿನ ನನಗೆ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಲು ಸಮಾಜದ ಹಿರಿಯರು, ಸಮಾಜದ ಮುಖಂಡರು, ನಮ್ಮ ಸಮಾಜದ ಎಲ್ಲ ಗಣ್ಯರು ಸೇರಿ, ನಮ್ಮ ಎಲ್ಲ ನಿರ್ದೇಶಕರು ಕೂಡ ಸೇರಿ ಈ ದಿನ ನಮಗೆ ಆಶೀರ್ವಾದ ಮಾಡಿ ಈ ಹುದ್ದೆಯನ್ನು ಕೊಟ್ಟಿರ್ತಾರೆ. ನಾನು ಇದನ್ನು ಹುದ್ದೆ ಅಂತ ಹೇಳೋದಿಲ್ಲ, ಅಥವಾ ಇದೊಂದು ಪದವಿ ಅಂತ ಹೇಳೋದಿಲ್ಲ, ಇದೊಂದು ಕಾಯಕ ಅಥವಾ ಇದೊಂದು ಜವಾಬ್ದಾರಿಯುತ ಕರ್ತವ್ಯ ಅಂತ ತಿಳ್ಕೊಂಡು ಇದನ್ನು ನಾನು ಆದಷ್ಟು ಈ ಸಂಘದ ಉನ್ನತಿಗೆ, ಸಂಘದ ಏಳಿಗೆಗೆ ಶ್ರಮಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ನನ್ನ ಕೊಲೀಗಾಗಿರ್ತಕ್ಕಂಥ rajesh ಅವರಿದ್ದಾರೆ, ಅವರು ಉಪಾಧ್ಯಕ್ಷರಾಗಿ ಅವರಿಗೂ ಕೂಡ ಆಯ್ಕೆ ಮಾಡಿದ್ದಾರೆ. ಅವರು ಕೂಡ ನನ್ನ ಜೊತೆ ಸಾಥ್ ಕೊಡ್ತೀವಿ, ಕೈ ಕೈ ಇಟ್ಟು ಇಬ್ಬರು ಕೂಡ ಜೊತೆಯಲ್ಲಿ ಹೋಗ್ತಾ ಈ ಸಂಘವನ್ನು ಮುನ್ನಡೆಗೆ ತರ್ತೀವಿ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ನಾನು ಭರವಸೆ ಕೊಡ್ತಾ ಇದ್ದೀನಿ.
ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ವಿ ಜೆ ರಾಜೇಶ್ ಅವರು ಮಾತನಾಡಿ, ಸಂಘವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಶ್ರಮಿಸುತ್ತೇವೆ ಎಂದರು.
ವೀರಶೈವ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ಸಮಾಜದ ಎಲ್ಲ ಬಾಂಧವರು ಸಹ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ನಿರ್ದೇಶಕರುಗಳು ಸಹ ಸಹಕಾರ ಮಾಡಿ ಇವತ್ತಿನ ಆಯ್ಕೆ ಪ್ರಕ್ರಿಯೆಯಲ್ಲೂ ಸಹ ಅವರ ಸಹಕಾರದಿಂದ ನಾನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ, ನಮ್ಮ ನಿರ್ದೇಶಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಬ್ಯಾಂಕು ಇನ್ನೂ ಅಭಿವೃದ್ಧಿ ಹತ್ರ ಕೊಂಡೊಯ್ಯೋಕ್ಕೆ ನಾವು ಸಂಪೂರ್ಣ ಪಣ ತೊಟ್ಟು ಕೆಲಸ ಮಾಡ್ತೀವಿ. ಅಧ್ಯಕ್ಷರು ಸಹ ಅದ್ರ ಬಗ್ಗೆ ಪಣ ತೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ನಾವು ನಮ್ಮ ಸಮಯನ ಇದಕ್ಕೆ ಹೆಚ್ಚಾಗಿ ಸಮಯನ ಕೊಟ್ಟು ಅಭಿವೃದ್ಧಿ ಹತ್ರ ಕೊಂಡೊಯ್ತೀವಿ. ಮತ್ತು ಷೇರುದಾರರು ಸಹ ಯಾವುದೇ ಅನುಮಾನ ಬೇಡ. ಷೇರುದಾರರು ನಮಗೆ ಸಂಪೂರ್ಣ ಸಹಕಾರ ಮಾಡಿದರೆ ಇನ್ನು ಹಿಂದಿನಕ್ಕಿಂತ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಹತ್ರ ಇನ್ನೂ ಹೆಚ್ಚಿನ ಕೊಂಡೊಯ್ಯೋಕ್ಕೆ ನಾವು ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ, ಮತ್ತು ಮುಂದಿನ ದಿನಗಳಲ್ಲಿ ಅಂದರೆ ಈ ಬ್ಯಾಂಕ್ನ ಒಂದು ಉತ್ತಮ ದರ್ಜೆಗೆ ಏರಿಸಬೇಕು ಅಂತೇಳಿ ಎಲ್ಲ ಯುವ ಪಡೆನೂ ಸಹ ಸಹಕಾರ ಮಾಡಿದೆ. ಮತ್ತು ಹಿಂದೆ 40 ಜನ ಏನು ನಾಮನಿರ್ದೇಶನ ಮಾಡಿದ್ರು ಅವರು ಸಹ ನಮಗೆ ಸಹಕಾರ ಮಾಡಿದ್ದಾರೆ. ಮತ್ತು ನಮ್ಮ ಷೇರುದಾರರು ಸಹ ನಮಗೆ ಎಲ್ಲ ರೀತಿ ಸಹಕಾರ ಮಾಡಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ, ನಮ್ಮ ನಿರ್ದೇಶಕರ ಪರವಾಗಿ ಮತ್ತು ಸಮಾಜದ ಅಧ್ಯಕ್ಷರು, ಸಮಾಜದ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.